ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ TRAINING MANAGEMENT PORTAL TMP ಪೋರ್ಟಲ್ನಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ನಡೆಯುವಂತಹ ತರಬೇತಿಗಳಿಗೆ ಭಾಗವಹಿಸಿದಂತಹ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳ ವಿವರಗಳನ್ನು ಯಾವ ರೀತಿ TMP ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ TMP ಪೋರ್ಟಲ್ನಲ್ಲಿ ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ನೀವು ಲಾಗಿನ್ ಆಪ್ಷನ್ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಕೇಳುತ್ತೆ. ಈಗಾಗಲೇ ನಿಮ್ಗೆ already user name, password TP ಮತ್ತು ZP ಕಡೆಯಿಂದ ಸೆಂಡ್ ಆಗಿರೋದ್ರಿಂದ ನೀವು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡಿಕೊಂಡು ಲಾಗಿನ್ ಆಗ್ಬೋದು. ಓಕೆ, ನಾನೀಗ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡಿದ್ದೀನಿ. ಹಾಗೆ ಕ್ಯಾಪ್ಚಾ ಕೂಡ ಎಂಟ್ರಿ ಮಾಡಿ ಲಾಗಿನ್ ಆಗ್ತಾಯಿದ್ದೀನಿ. ಓಕೆ, ಲಾಗಿನ್ ಆದರೆ ನಂತರ ಈ ರೀತಿ ಹೋಮ್ ಪೇಜಲ್ಲಿ ಈ ರೀತಿ ಡಿಸ್ಪ್ಲೇ ಆಗುತ್ತೆ. ಮೊದಲಿಗೆ ನಾವು schedule training to course coordinator ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾವು ಮೊದಲಿಗೆ ಶೆಡ್ಯೂಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಮೂರನೇ ಆಪ್ಷನ್ ಏನಿದೆ, assign training to course coordinator ಅಂತಿದೆ, ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನೀಗ ಅದರ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗಿದೆ, Assign training to course coordinator. Okay, ಇದರಲ್ಲಿ ನಾವೀಗ ಫೈನಾನ್ಷಿಯಲ್ ಇಯರ್ 2024-25 ಆಲ್ರೆಡಿ ಅದು ಫ್ರೀಸ್ ಆಗಿರುತ್ತೆ. ನಂತರ ಸೆಲೆಕ್ಟ್ TRAINING ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವೀಗ ಯಾವ ಟ್ರೈನಿಂಗಲ್ಲಿ ನಾವೀಗ ಭಾಗವಹಿಸಿದ್ವಿ ಆ TRAINING ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನೀಗ ಸೆಲೆಕ್ಟ್ TRAINING ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ TRAINING ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. TRAINING ನೇಮ್ ಬಂದು 2 days YouTube based training program for Gram Panchayat elected representative on implementation of Mahatma Gandhi NREGA scheme ಅಂದ್ಬಿಟ್ಟು ಡಿಸ್ಟಿಕ್ ನೇಮ್ ಇರುತ್ತೆ. ನಾವು ಯಾವ ಡಿಸ್ಟಿಕ್ಕು ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನಮ್ದು ಆಲ್ರೆಡಿ ಮೈಸೂರು ಡಿಸ್ಟಿಕ್ ಆದ್ದರಿಂದ ನಾನು ಮೈಸೂರನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸೆಲೆಕ್ಟ್ ಬ್ಯಾಚನ್ನು ಆಪ್ಷನ್ಗೆ ಬಂದು ನಂತರ ನಮ್ಮದು ಯಾವ ಬ್ಯಾಚ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಬ್ಯಾಚ್ ನೇಮಲ್ಲಿ ಮೊದಲಿಗೆ ಡಿಸ್ಟಿಕ್ ನೇಮು, ಆಮೇಲೆ ತಾಲೂಕು ನೇಮು, ಆಮೇಲೆ GRAMA PANCHAYATH ನೇಮ್ ಇರುತ್ತೆ, ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈಗ ಸೆಲೆಕ್ಟ್ ಬ್ಯಾಚಲ್ಲಿ ನಾನೀಗ GPನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ಓಕೆ, ನಾನೀಗ ನಮ್ಮದು ಏನಿದೆ ಡಿಸ್ಟಿಕ್ಕು, ತಾಲೂಕು ಮತ್ತು GP ನೇಮ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಅವೈಲೇಬಲ್ ಕೋರ್ಸ್ ಕೋರ್ಡಿನೇಟರ್ಸ್ ಅಂತ ಆಪ್ಷನ್ ಇದೆ. ನಾವಲ್ಲಿಗ ನಮ್ಗೆ ಯಾರಿದ್ದಾರೆ ಕೋರ್ಡಿನೇಟರ್ಸ್, ಯಾರು ಇರ್ತಾರೆ ಕೋರ್ಸ್ ಕೋರ್ಡಿನೇಟರ್ಸು, ಅವ್ರ ನೇಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನಮಗೆ ಸಿ ವಿಜಯ್ ಕುಮಾರ್ ಅವರು ಕೋರ್ಸ್ ಕೋರ್ಡಿನೇಟರ್ ಆದ್ದರಿಂದ ನಾನು ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಸೆಲೆಕ್ಟೆಡ್ ಕೋರ್ಸ್ ಕೋರ್ಡಿನೇಟರ್ ಆಗಿದ್ದಾರೆ ಇವಾಗ. ನಂತರ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Okay, training are successfully assigned to course coordinator for 2024-25 ಅಂತ ಬಂದಿದೆ ಇವಾಗ. ಓಕೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ಇವಾಗ. ಇವಾಗ TRAINING ಅಸೈನ್ ಆಗಿದೆ ಇವಾಗ. ನಂತರ ಸೆಕೆಂಡ್ ಆಪ್ಷನ್ ಬಂದು ಆ್ಯಡ್ ಟ್ರೈನಿ ಅಂದ್ಬಿಟ್ಟು, ಅಂದರೆ ಅಲ್ಲಿ ಯಾರ್ಯಾರು ತರಬೇತಿಗೆ ಭಾಗವಹಿಸ್ತಾರೆ ಅವ್ರನ್ನ ನಾವಿಲ್ಲಿ ಆ್ಯಡ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ಇದನ್ನು ಕೂಡ ಶೆಡ್ಯೂಲ್ ಆಪ್ಷನ್ನಲ್ಲಿ ಆರನೇ ಆಪ್ಷನ್ ಏನಿದೆ ಆ್ಯಡ್ ಟ್ರೈನಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಡ್ ಟ್ರೈನಿ ಆಪ್ಷನ್ ಮೇಲೆ ನಾನೀಗ ಕ್ಲಿಕ್ ಮಾಡ್ತಾಯಿದ್ದೀನಿ. ಆ್ಯಡ್ ಟ್ರೈನಿ ಆಪ್ಷನಲ್ಲಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಮೊದಲಿಗೆ TRAINING ಬರ್ ಪ್ರೋಗ್ರಾಮ್ ನೇಮ್ ಮತ್ತು ಸೆಲೆಕ್ಟ್ ಬ್ಯಾಚ್ ಇವೆರಡನ್ನೂ ಕೂಡ ನಾವು ಸೆಲೆಕ್ಟ್ ಮಾಡ್ಕೋತಾ ಹೋಗ್ಬೇಕಾಗುತ್ತೆ. TRAINING ನೇಮ್ ಬಂದು ಈಗಾಗಲೇ ನಿಮಗೆ ಗೊತ್ತಿರುತ್ತೆ, TRAINING ನೇಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಸೆಲೆಕ್ಟ್ ಬ್ಯಾಚ್ ಬಂದು ಡಿಸ್ಟಿಕ್ ನೇಮ್, TP name ಮತ್ತು GP name ಇರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋತಾ ಹೋಗ್ಬೇಕಾಗುತ್ತೆ. Okay, category of trainee ಅಂದರೆ ಯಾವ ಕೆಟಗರಿಯವರು ಇಲ್ಲಿ ಭಾಗವಹಿಸಿದ್ದಾರೆ. ಉದಾಹರಣೆ ಅವರು ಅಫಿಷಿಯಲ್ಸೋ ಇಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ನೋ ಪಬ್ಲಿಕ್ಕು ಅಂತ ಕೇಳುತ್ತೆ. ಬಟ್ ನಾವು ಈಗ ಎಲೆಕ್ಟೆಡ್ ಬಾಡಿಯನ್ನು ಆದ್ದರಿಂದ ಅಫಿಷಿಯಲ್ ಆಫ್ ಲೋಕಲ್ ಬಾಡಿನೂ ನಾನು ತಗೋತಾ ಇದ್ದೀನಿ. ಮೊದಲಿಗೆ ನಾವಿಲ್ಲಿ ಅವ್ರ ನಂಬರ್ನ, ಮೊಬೈಲ್ ನಂಬರ್ನ ಹಾಕಿ ಎಂಟ್ರಿ ಮಾಡಿ ಸರ್ಚ್ ಮಾಡಿ ನೋಡ್ಕೋಬೇಕಾಗತ್ತೆ. ಒಂದು ವೇಳೆ ಅವರು ಯಾವ್ದಾದ್ರು ತರಬೇತಿಯಲ್ಲಿ ಭಾಗವಹಿಸಿದರೆ ಅವ್ರದ್ದು ಈ ರೀತಿ mobile number, email ID already exist ಅಂತ ಬರುತ್ತೆ. ಅವಾಗ ನಾವು ಅವ್ರನ್ನ ಏನು ಹೊಸ್ದಾಗಿ ಎಂಟ್ರಿ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಡೈರೆಕ್ಟ್ ಒಂದು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಅವ್ರನ್ನ ನಾವು ಆ್ಯಡ್ ಮಾಡ್ಕೋಬೋದಾಗಿರುತ್ತೆ. ಒಂದು ವೇಳೆ ಅವರು ಯಾವುದೇ ರೀತಿ ತರಬೇತಿಯಲ್ಲಿ ಭಾಗವಹಿಸಿಲ್ಲ ಅಂದರೆ ಈ ರೀತಿ ನೀವು ಮೊಬೈಲ್ ನಂಬರ್ ಎಂಟ್ರಿ ಮಾಡಿದಾಗ ಅದು ಯಾವುದೇ ರೀತಿ ಶೋ ಆಗಲ್ಲ. ಆಗ ನೀವು ಹೊಸ್ದಾಗಿ ಎಂಟ್ರಿ ಮಾಡಿ ಸೇವ್ ಕೊಡ್ಕೋಬೇಕಾಗತ್ತೆ. ಇವರು ಆಲ್ರೆಡಿ ಈಗ ಹಿಂದೆ ಸುಮಾರು TRAINING ಅಟೆಂಡ್ ಮಾಡಿರೋದ್ರಿಂದ ಇವ್ರದ್ದು ಆಲ್ರೆಡಿ ರಿಜಿಸ್ಟರ್ ಆಗಿದೆ. ಜಸ್ಟ್ ಮೊಬೈಲ್ ನಂಬರ್ ಕೊಟ್ಟ ತಕ್ಷಣ ಕೆಳಗಡೆ ಶೋ ಆಗ್ತಾಯಿದೆ ಇವ್ರದ್ದು. ನಾವು ಇವ್ರನ್ನ ಮತ್ತೆ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ.
ಜಸ್ಟ್ ಏನಿದೆ ಇಲ್ಲಿ ಫಸ್ಟಲ್ಲಿ ಸೆಲೆಕ್ಟ್ ಆಪ್ಷನ್ನು, ಅದನ್ನು ಕ್ಲಿಕ್ ಮಾಡಿ ನಾವು ಇವ್ರನ್ನ TRAINING ಆ್ಯಡ್ ಮಾಡ್ಕೋಬೋದು. ಓಕೆ, ನಾನು ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Okay, record will be added to trainee, are you sure ಅಂತ ಕೇಳ್ತಾ ಇದೆ. ಓಕೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. Okay, record added to officials of local body category successfully ಅಂತ ಬಂದಿದೆ. ಸೊ ಇವರು ಈಗ TRAINING ಗೆ ಆ್ಯಡ್ ಆಗಿದ್ದಾರೆ ಇವಾಗ. ಓಕೆ, ಆಟೋಮೆಟಿಕ್ ಅದು ಮೇಲ್ಗಡೆ ಹೋಗಿರುತ್ತೆ ಇವಾಗ ಆ್ಯಡ್ ಆದ ನಂತರ. ಓಕೆ, ಈಗ ಏನು ಆ್ಯಡ್ ಆಗಿದೆ ಇದರಲ್ಲೂ ಕೂಡ ಎರಡು ಆಪ್ಷನ್ ನಮಗೆ ಎನೇಬಲ್ ಇದೆ, ಎಡಿಟ್ ಮತ್ತು ಡಿಲೀಟು. ಒಂದು ವೇಳೆ ಇವರು ಹಿಂದಿನ TRAINING ಅಟೆಂಡ್ ಮಾಡಿದಾಗ ಅವ್ರ ಪೋಸ್ಟಿಗೆ ವೇರಿಯೇಷನ್ ಆಗಿರ್ಬೋದು, ಅವರು ಡೆಸಿಗ್ನೇಷನ್ ಏನಾದ್ರು ಚೇಂಜಸ್ ಆಗಿದ್ದರೆ ಅದನ್ನು ಕೂಡ ನಾವು ಚೇಂಜಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಟ್ರೈನಿಂಗಿಂದ ಇವ್ರು ಬೇಡ ಅಂದರೆ ಅದನ್ನು ಡಿಲೀಟು ಕೂಡ ಮಾಡ್ಬೋದು. ಎರಡು ಆಪ್ಷನ್ ಎನೇಬಲ್ ಇರುತ್ತೆ, ಯೂಸ್ ಆಗುತ್ತೆ ಅದು. ಓಕೆ, ಅದೇ ರೀತಿ ನಾವೀಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ ಈ TRAINING ಗೆ. Elected representative of local body option ಮೇಲೆ ಕ್ಲಿಕ್ ಮಾಡ್ಕೊಂಡು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಆಲ್ರೆಡಿ 90% ಆಲ್ರೆಡಿ ಹಿಂದೆ TRAINING ಅಟೆಂಡ್ ಮಾಡೋದ್ರಿಂದ ಹೊಸ್ದಾಗೇನು ಎಂಟ್ರಿ ಮಾಡೋ ಅವಶ್ಯಕತೆ ಇರಲ್ಲ. Elected representative of local bodies option ಮೇಲೆ ಕ್ಲಿಕ್ ಮಾಡಿ. ಆಲ್ರೆಡಿ ನಾನೀಗ ಸೆಲೆಕ್ಟ್ ಮಾಡಿದ್ದೀನಿ. ಅಂದರೆ ಇಲ್ಲಿ ಯಾರೂ ಕೂಡ ಹೊಸಬ್ರು ಇರಲಿಲ್ಲ, ಪ್ರತಿಯೊಂದು ಕೂಡ mobile number or email ID already exist ಅಂತ ಬರ್ತಾಯಿತ್ತು. ಅದರಿಂದ ಅಷ್ಟು ಜನನೂ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಏನಿದೆ TRAINING ಯಾರ್ಯಾರು ಭಾಗವಹಿಸಿರ್ತಾರೆ ಅವರೆಲ್ಲರನ್ನೂ ಕೂಡ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಂತರ ಮತ್ತೊಂದು GP official miss ಆಗಿದ್ದರಿಂದ ಮತ್ತೆ ನಾನು ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಓಕೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಅದು ಕೂಡ ಕೆಳಗಡೆ ಡಿಸ್ಪ್ಲೇ ಆಗ್ತಾಯಿದೆ, official of local body. Okay, ಈ ರೀತಿ ನಾವು ಯಾರು TRAINING ಏನು ಅಟೆಂಡ್ ಮಾಡಿರ್ತಾರೆ ಅವ್ರಗಳ ಡೀಟೇಲ್ಸ್ನ ಈ ರೀತಿ ಆ್ಯಡ್ ಮಾಡಬೇಕಾಗತ್ತೆ. ನಂತರ ನೆಕ್ಸ್ಟ್ ಆಪ್ಷನ್ ಬಂದು ಅಪ್ಲೋಡ್ ಅಟೆಂಡೆನ್ಸ್ ಫಾರ್ TRAINING. ಅಂದರೆ ಇಲ್ಲಿವರೆಗೆ ನಾವು ಈಗ ಆ್ಯಡ್ TRAINING ಕೊಟ್ವಿ, ಯಾರ್ಯಾರು TRAINING ಅಟೆಂಡ್ ಮಾಡಿದ್ರೆ ಅವ್ರನ್ನೆಲ್ಲ ಎಂಟ್ರಿ ಮಾಡಿದ್ವಿ. ಈಗ ಅವ್ರಿಗೆ ಅಟೆಂಡೆನ್ಸ್ ಕೊಡಬೇಕಾಗತ್ತೆ, ಅವ್ರು ಪ್ರೆಸೆಂಟು ಆಬ್ಸೆಂಟು ಅದು ಕೊಡಬೇಕಾಗತ್ತೆ. ಶೆಡ್ಯೂಲ್ ಆಪ್ಷನಲ್ಲಿ upload attendance for training option ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನಾವು ಅವ್ರಿಗೆ ಅಟೆಂಡೆನ್ಸ್ನ ಎನೇಬಲ್ ಮಾಡ್ಬೋದಾಗಿರುತ್ತೆ.
ಶೆಡ್ಯೂಲ್ ಆಪ್ಷನ್ನಲ್ಲಿ ಅಪ್ಲೋಡ್ ಅಟೆಂಡೆನ್ಸ್ ಫಾರ್ TRAINING ಆಪ್ಷನ್ನ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗಿದೆ. ಇದರಲ್ಲೂ ಕೂಡ TRAINING ಬರೋ ಪ್ರೋಗ್ರಾಮ್ ನೇಮ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ TRAINING ಬ್ಯಾಚ್ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈ ರೀತಿ ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬ್ಯಾಚ್ ವೈಸಾ, ಡೇ ವೈಸಾ, ಸೆಷನ್ ವೈಸ್ ಅಂತ ಕೇಳುತ್ತೆ. ಬ್ಯಾಚ್ ವೈಸ್ ಮತ್ತು ಸೆಷನ್ ವೈಸ್ ಆಲ್ರೆಡಿ ಹೈಡ್ ಆಗಿರೋದ್ರಿಂದ ಡೇ ವೈಸ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೆಲೆಕ್ಟ್ ಡೇಟ್ ಕೇಳುತ್ತೆ. 10th March 2025ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಸೆಲೆಕ್ಟ್ ಎ ಲೆಟರ್ ಟೆಂಪ್ಲೇಟ್ ಅಂತಿದೆ, ಅದನ್ನು ಯಾವುದೇ ಕಾರಣಕ್ಕೂ ಟಚ್ ಮಾಡೋಕ್ಕೆ ಹೋಗಬೇಡಿ. ಅದು ಮ್ಯಾಂಡೇಟರಿ ಇದ್ದರೂ ಕೂಡ ಅದನ್ನು ಟಚ್ ಮಾಡೋ ಹಾಗಿಲ್ಲ. ಓಕೆ, ನಾನು ಈಗ ಡೇಟ್ನ ಸೆಲೆಕ್ಟ್ ಮಾಡಿದ ನಂತರ ನಾವು ಏನೇನು ಈಗ ಟ್ರೈನಿಂಗ್ಸ್ನ ಯಾರನ್ನು ಆ್ಯಡ್ ಮಾಡಿದ್ದೀವಿ ಅವೆಲ್ಲ ನೇಮು ಡೀಟೇಲ್ಸ್ ಎಲ್ಲ ಕೆಳಗಡೆ ಶೋ ಆಗ್ತಾಯಿದೆ. ಹಾಗೆ ಅವ್ರಿಗೆ ರೈಟ್ ಸೈಡಲ್ಲಿ ಏನು ಚೆಕ್ ಬಾಕ್ಸ್ ಇರುತ್ತೆ ಅದರ ಮೇಲೆ ನಾವು ಕ್ಲಿಕ್ ಮಾಡೋ ಮುಖಾಂತರ ಪ್ರೆಸೆಂಟ್ ಕೊಡ್ಬೋದು. ಇಲ್ಲ ಅನ್ಕ್ಲಿಕ್ ಮಾಡಿದ್ರೆ ಅದು ಆಬ್ಸೆಂಟ್ ಆಗಿರುತ್ತೆ. ಅದನ್ನು ಕೂಡ ತೋರಿಸ್ತೀನಿ. ಓಕೆ, ಇಲ್ಲಿ ಚೆಕ್ ಬಾಕ್ಸು ಶೋ ಆಗ್ತಾಯಿದೆ. ಯಾರ್ಯಾರು ಬಂದಿದ್ದಾರೆ ಅವ್ರ ಹೆಸರು ಮುಂದ್ಗಡೆ ನಾವು ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಪ್ರೆಸೆಂಟ್ ಆಗುತ್ತೆ. ಒಂದು ವೇಳೆ ಅದನ್ನು ನಾವು ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿದ ಹಾಗೆ ಬಿಟ್ಟರೆ ಅದು ಆಬ್ಸೆಂಟ್ ಆಗುತ್ತೆ. ಸೊ ಇದು ಯೂಟ್ಯೂಬ್ ಲೈವ್ ಕಾರ್ಯಕ್ರಮ ಆಗಿರೋದ್ರಿಂದ ನಾನು ಪ್ರತಿಯೊಬ್ಬರಿಗೂ ಕೂಡ ಪ್ರೆಸೆಂಟ್ ಕೊಡ್ತಾ ಇದ್ದೀನಿ. ಚೆಕ್ ಆಲ್ ಅಂದರೆ ಅಟೆಂಡ್ ಚೆಕ್ ಆಲ್ ಆಪ್ಷನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಈಗ ಪ್ರೆಸೆಂಟ್ ಸಿಗುತ್ತೆ. ಓಕೆ, ಈ ರೀತಿ 17 ಜನ ಟ್ರೈನೀಸ್ಗೂ ನಾನು ಅಟೆಂಡೆನ್ಸ್ ಕೊಡ್ತಾಯಿದ್ದೀನಿ. ನಂತರ ಅಪ್ರೂವ್ ಅಟೆಂಡೆನ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅಪ್ರೂವ್ ಮಾಡ್ತಾಯಿದ್ದೀನಿ. ಓಕೆ, ಮೆಂಬರ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಅಂದರೆ ಈಗ ಅಟೆಂಡೆನ್ಸ್ ಆಲ್ರೆಡಿ ಅವ್ರದ್ದು ಎನೇಬಲ್ ಆಗಿದೆ. ಯಾರ್ದು 10th March 2025 one ಡೇದು ಅಟೆಂಡೆನ್ಸ್ ಈಗ ಎನೇಬಲ್ ಆಗಿರುತ್ತೆ. ಸೊ ಮತ್ತೆ ನಾವು ಅದೇ ಆಪ್ಷನ್ಗೆ ಹೋಗ್ಬೇಕಾಗುತ್ತೆ, upload attendance for training. Same ಅದೇ ಥರ ನಾವು TRAINING ನೇಮ್ನ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಬ್ಯಾಚ್ ನೇಮ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈಗಾಗಲೇ ನಾವು ಆಲ್ರೆಡಿ 10th March 2025 ಅಟೆಂಡೆನ್ಸ್ನ enable ಮಾಡಿದ್ವಿ. ಇವಾಗ 11th March 2025 ಅಟೆಂಡೆನ್ಸ್ನು ಕೂಡ ಎನೇಬಲ್ ಮಾಡ್ಬೋದು. ಒಂದು ವೇಳೆ ಅಲ್ಲೇನಾದ್ರು ಪ್ರೆಸೆಂಟ್ ಇದ್ದು 11ತಲ್ಲಿ ಏನಾದರೂ ಆಬ್ಸೆಂಟ್ ಇದ್ದರೆ ಅದನ್ನು ಕೂಡ ಆಬ್ಸೆಂಟ್ ಮಾಡ್ಬೋದು. ಇಲ್ಲ 10ತಲ್ಲಿ ಆಬ್ಸೆಂಟ್ ಇದ್ದು 11th present ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಓಕೆ, ನನಗೆ 11th March 2025ನ ಸೆಲೆಕ್ಟ್ ಮಾಡಿದ್ದೀನಿ. ಸೇಮ್ ಅದೇ ಥರ ಏನಿದು TRAINING ಇರ್ಸ್ತೆಲ್ಲ ನೇಮ್ ಮತ್ತು ಡೀಟೇಲ್ಸ್ ಶೋ ಆಗ್ತಾಯಿದೆ. ಮತ್ತು ರೈಟ್ ಸೈಡಲ್ಲಿ ಬರುವಂಥ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡ್ತಾಯಿದ್ದೀನಿ.
ಓಕೆ, ಇಲ್ಲೂ ಅಷ್ಟೇ ಎಲ್ಲ ಪ್ರೆಸೆಂಟ್ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ನಾನು ಪ್ರೆಸೆಂಟ್ ಕೊಡ್ತಾಯಿದ್ದೀನಿ. ಒಂದು ವೇಳೆ ನೀವು ಯಾವ್ದಾದ್ರು ಆಬ್ಸೆಂಟ್ ಇದ್ದರೆ ಅವ್ರನ್ನ ಕೂಡ ಆಬ್ಸೆಂಟ್ ಮಾಡ್ಕೋಬೋದು. ಅಪ್ರೂವ್ ಅಟೆಂಡೆನ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ 10th ಮತ್ತು 11th ಎರಡೂ ಕೂಡ ಅಟೆಂಡೆನ್ಸು ಸೇವ್ ಆಗ್ತಾಯಿದೆ. ಮೆಂಬರ್ ಸೇವ್ಡ್ ಸಕ್ಸಸ್ಫುಲ್ಲಿ ಅಂದರೆ ಇಲ್ಲಿಗೆ ಏನು ಟ್ರೈನೀಸ್ ಏನಿದ್ರು ಅಷ್ಟೋ ಜನದ್ದು ಕೂಡ ಅಟೆಂಡೆನ್ಸು ಸಕ್ಸಸ್ಫುಲ್ಲಾಗಿ ಅಪ್ಲೋಡ್ ಆಗಿದೆ. ಓಕೆ, ನೆಕ್ಸ್ಟು ಫೋರ್ತ್ ಆಪ್ಷನ್ ಬಂದು upload photo of training batch ಅಂತ. ಸೊ ಇವತ್ತು TRAINING ಇತ್ತು, ಅವ್ರದ್ದು ಅಟೆಂಡೆನ್ಸ್ ಎಲ್ಲ ತಗೊಂಡ್ವಿ, ಎಲ್ಲ ಆಯಿತು. ಬಟ್ ಅವ್ರದ್ದು TRAINING ಏನಿದೆ ನಡೆದ ಥರ ಒಂದು ಫೋಟೋನ ಅಪ್ಲೋಡ್ ಮಾಡಬೇಕಾಗುತ್ತೆ ನಾವು. ಅದಕ್ಕೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ ಶೆಡ್ಯೂಲಲ್ಲೇ upload photo of training batch ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವು ಫೋಟೋನ ಅಪ್ಲೋಡ್ ಮಾಡ್ಬೋದು. Okay, upload photo of training batch ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಲ್ಲೂ ಕೂಡ ನಾವು TRAINING ಪ್ರೋಗ್ರಾಮ್ ನೇಮ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಸೆಲೆಕ್ಟ್ ಬ್ಯಾಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಚ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೇಕು. ನಾನೀಗ TRAINING ನೇಮ್ ಮತ್ತು ಬ್ಯಾಚ್ ಕೂಡ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಓಕೆ, ನಂತರ ಅಪ್ಲೋಡ್ ಫೋಟೋ ಆಫ್ ಬ್ಯಾಚ್ ಅಂತ ಕೇಳುತ್ತೆ. ಇಲ್ಲಿ ನಾವು 1 or 2 ಫೋಟೋನ ಅಪ್ಲೋಡ್ ಮಾಡ್ಬೋದು. ನಾನೀಗೊಂದು ಟ್ರೈನಿಂಗ್ದೊಂದು ಫೋಟೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಫೋಟೋ 100 KB ಒಳಗಡೆ ಇರಬೇಕು ಮತ್ತು JPG, PNG, GIF option ಇದ್ದರೆ ಮಾತ್ರ ಅದು ಓಪನ್ ಆಗುತ್ತೆ. ನಂತರ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Okay, batch photo upload successfully ಅಂತ ಬಂದಿದೆ ಇವಾಗ. ಈಗ ಫೋಟೋ ಅಪ್ಲೋಡ್ ಸಕ್ಸಸ್ಫುಲ್ಲಿ ಆಗಿದೆ ಇವಾಗ. ಓಕೆ, ಲಾಗಿನ್ ಪೇಜಲ್ಲಿ ಇಷ್ಟು ಆಪ್ಷನಿಗೆ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ನಾವು ಲಾಗೌಟ್ ಮಾಡಿ ಅದನ್ನು ಲಾಗಿನ್ ಆ್ಯಸ್ ಟ್ರೈನಿ ಅಂತ ಆಪ್ಷನ್ ಇದೆ, ಅದನ್ನು ನಾವು ಓಪನ್ ಮಾಡ್ಕೋಬೇಕಾಗತ್ತೆ. Okay, login as trainee option ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಲಾಗಿನ್ ಆ್ಯಸ್ ಟ್ರೈನಿ ಆಪ್ಷನಲ್ಲಿ ಮೊದಲಿಗೆ ಯಾರೀಗ ಟ್ರೈನೀಸ್ ಇದ್ದಾರೆ ಅವ್ರದ್ದು ಮೊಬೈಲ್ ನಂಬರ್ನ ನಾವೀಗ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಮೊಬೈಲ್ ನಂಬರ್ ಅಂದರೆ ಏನಿಂದ ಈಗ TRAINING ಕೊಟ್ಟಿದ್ದಾರೆ, ಈಗ ರಿಜಿಸ್ಟರ್ ಆಗಿದೆ, ಅದೇ ಮೊಬೈಲ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕು. ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು.
ಓಕೆ, ಅವ್ರದ್ದೇನು ಮೊಬೈಲ್ ಇದೆ ನಂಬರ್ಗೆ OTP send ಆಗುತ್ತೆ. 6 ಡಿಜಿಟ್ OTP ಆಗಿರುತ್ತೆ ಇದು. ಓಕೆ, OTP send ಆಗಿದೆ. ನಾನೀಗ ಅದನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಇದು ಆಧಾರ್ OTP ಏನಾಗಿರಲ್ಲ, ಇದು ನಾರ್ಮಲ್ OTPನೇ ಇರುತ್ತದೆ. ಓಕೆ, OTP entry ಮಾಡಿದ್ದೀನಿ ನಾನೀಗ. Okay, please ensure that name should be same as per Aadhaar ಅಂತ ಕೇಳುತ್ತೆ. ಅಂದರೆ ಇಲ್ಲಿಂದ ಆಚೆಗೆ ಆಧಾರ್ದು ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಆಧಾರ್ನಲ್ಲಿ ಏನು ನೇಮ್ ಇದೆ ಅದೇ ನೇಮ್ ಮತ್ತು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಸೇಮ್ ಇರೋದ್ರಿಂದ ಅದನ್ನು ನಾನೀಗ ಪ್ರೊಸೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಪ್ರೊಸೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಕನ್ಸೆಂಟ್ ಫಾರ್ ಅಥೆಂಟಿಕೇಷನ್ ಅಂತ ಕೇಳುತ್ತೆ. ಅಂದರೆ ಇದು ಆಧಾರ್ ಪೋರ್ಟಲ್ಗೆ ಇವಾಗ ಫಾರ್ವರ್ಡ್ ಆಗ್ತಾ ಇರೋದ್ರಿಂದ ಪರ್ಮಿಷನ್ ಕೇಳುತ್ತೆ. ಓಕೆ, DIGITAL INDIA ಅಂದ್ಬಿಟ್ಟು ಇದು ಆಧಾರ್ ವೆಬ್ಸೈಟ್ ಆಗಿರುತ್ತೆ ಇದು. ಇಲ್ಲಿ ನಾವು ಆಧಾರ್ ನಂಬರ್ನ ಎಂಟ್ರಿ ಮಾಡಿ ವೆರಿಫೈ ಮಾಡ್ಕೋಬೇಕಾಗಿರುತ್ತೆ. ಸೊ ಈಗ TMT ಪೋರ್ಟಲ್ಲೇ ಬೇರೆ ಸಪ್ರೇಟ್ ಇರುತ್ತೆ, ಆಧಾರೇ ಸಪ್ರೇಟ್ ಇರುತ್ತೆ. ಅದರಿಂದ ಯಾವುದೇ ರೀತಿ ಆಧಾರ್ ನಂಬರು ಮತ್ತು OTP ಕೊಟ್ಟರೆ ಯಾವುದೇ ರೀತಿ ಡಾಟಾ ಮಿಸ್ಯೂಸ್ ಆಗೋ ಚಾನ್ಸಸ್ ಇರೋದಿಲ್ಲ. ನಾನೀಗ ಆಧಾರ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. ನಂತರ ಗೆಟ್ OTP option ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಏನು ನಾವು ಆಧಾರ್ ನಂಬರ್ಗೆ ಯಾವ ನಂಬರು ರಿಜಿಸ್ಟರ್ ಆಗುತ್ತೆ ಆ ನಂಬರ್ಗೆ OTP send ಆಗುತ್ತೆ. ಯಾವ ನಂಬರ್ಗೆ ಸೆಂಡ್ ಆಗಿದೆ ಅಂತ ಕೂಡ ನಾವು ಲಾಸ್ಟ್ ಡಿಜಿಟ್ ನಂಬರ್ನು ಕೂಡ ಶೋ ಆಗುತ್ತೆ, ಅದನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಓಕೆ, ಆಧಾರ್ OTP ಈಗ ಸೆಂಡ್ ಆಗಿದೆ. ಅದನ್ನು ನಾನೀಗ ಎಂಟ್ರಿ ಮಾಡ್ತೀನಿ. ಇವಾಗ ರಿಸೀವ್ ಮಾಡ್ಕೊಂಡಿದ್ದೀನಿ. ಓಕೆ, ಆಧಾರ್ OTPನ ಎಂಟ್ರಿ ಮಾಡಿದ್ದೀನಿ. ನಾನೀಗ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Okay, Aadhaar registration completed successfully for trainee ಅಂತ ಬರ್ತಾಯಿದೆ. ಸೊ ಈಗ ಏನಾಯಿತು, ಈಗ ಆಧಾರ್ ಪೋರ್ಟಲ್ದು ಕನೆಕ್ಷನಲ್ಲಿ ಕಟ್ಟಾಗಿದೆ ಇವಾಗ. ಮತ್ತು ಇದು TMP ಪೋರ್ಟಲ್ಗೆ ರಿಟರ್ನ್ ಆಗಿದೆ. ಇವಾಗ ನಾನು ಪ್ರೊಸೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ಮತ್ತು ಈಗ ಲಾಗಿನ್ ಎಸ್ ಟ್ರೈನಿ ಪೇಜ್ಗೆ ಓಪನ್ ಆಗಿದೆ. ಇವಾಗ ಇದರಲ್ಲಿ ಯಾರಿದ್ದಾರೆ, ನಮ್ಮದು ಟ್ರೈನಿ ಏನಿದೆ ಟ್ರೈನಿ ನೇಮ್ ಕೂಡ ಶೋ ಆಗ್ತಾಯಿದೆ ಅಲ್ಲಿ, ಅವ್ರದ್ದೇ ಲಾಗಿನ್ ಆಗಿರುತ್ತೆ ಇದು ಇವಾಗ. ಹಾಗೆ ಇವ್ರು ಬಂದು ಟೋಟಲ್ಲು 6 ಟ್ರೈನಿಂಗ್ಸ್ನ ಇಲ್ಲಿವರೆಗೆ ಅಟೆಂಡ್ ಮಾಡಿದ್ದಾರೆ. ಹಾಗೆ ಇವರು ಲಾಸ್ಟ್ TRAINING ಬಂದು 11th March 2025 ಆಗಿರುತ್ತೆ. ಅಂದರೆ ಈ TRAINING ಏನಿದೆ ಇದೇ ಇವ್ರದ್ದು ಲಾಸ್ಟ್ TRAINING ಆಗಿರುತ್ತೆ ಅಂತ ತೋರಿಸ್ತಾ ಇದೆ. ಹಾಗೆ ಇದರಲ್ಲಿ ಅಪ್ಡೇಟ್ ಪ್ರೊಫೈಲ್ ಅಂತ ಕೂಡ ಒಂದು ಆಪ್ಷನ್ ಇದೆ. ಸೊ ಈಗ ಪ್ರೊಫೈಲ್ ನಾವು ಏನು ಜಸ್ಟ್ ನಮ್ಮ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಅವ್ರದ್ದು ನೇಮ್ ಎಲ್ಲ ಶೋ ಆಗ್ತು. ಅದರಲ್ಲಿ ಏನಾದ್ರು ವ್ಯತ್ಯಾಸ ಇದ್ದರೆ ನಾವಿಲ್ಲಿ ಚೇಂಜಸ್ ಮಾಡ್ಕೋಬೋದು. ಉದಾಹರಣೆಗೆ ಡೆಸಿಗ್ನೇಷನು, ಒಂದು ವೇಳೆ ಇವರು ಹಿಂದೆ ಯಾವುದೋ TRAINING ಅಟೆಂಡ್ ಮಾಡಿದಾಗ ಒಂದು ಡೆಸಿಗ್ನೇಷನ್ ಇದ್ದು ಈಗ ಅವ್ರ ಡೆಸಿಗ್ನೇಷನ್ ಚೇಂಜ್ ಆಗಿರ್ಬೋದು, ಅದನ್ನು ಕೂಡ ನಾವು ಇಲ್ಲಿ ಕರೆಕ್ಟ್ ಮಾಡ್ಕೊಂಡು ಸೇವ್ ಕೊಟ್ಕೋಬೋದಾಗಿರುತ್ತೆ.
ಇಲ್ಲಿ ಯಾವುದೂ ಚೇಂಜಸ್ ಇಲ್ಲ, ಬಟ್ ಆದರೂ ಚೇಂಜಸ್ ಯಾವ್ದಾದ್ರು ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಯಾವುದೂ ಚೇಂಜಸ್ ಇಲ್ಲ, ಬಟ್ ನಾನು ಸೇವ್ ಮಾಡಿ ತೋರಿಸ್ತಾ ಇದ್ದೀನಿ. ರೆಕಾರ್ಡ್ ಸೇವ್ಡ್ ಸಕ್ಸಸ್ಫುಲಿ ಅಂದರೆ ಯಾವ್ದಾದ್ರು ಕರೆಕ್ಷನ್ ಇದ್ದರೆ ಈ ಥರ ನಾವು ಮಾಡ್ಕೋಬೋದು ಅದನ್ನು. ನಂತರ ನಾವಿಲ್ಲಿ TRAINING ನ ಅಟೆಂಡ್ ಮಾಡಿದ್ದಕ್ಕೆ ಅದು ಕ್ವಶನ್ಸ್ ಬರುತ್ತೆ, ಅದನ್ನೆಲ್ಲ ಎಂಟ್ರಿ ಮಾಡೋ ಮುಖಾಂತರ ನಾವು ಸರ್ಟಿಫಿಕೇಟ್ಸ್ನ ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. ಡೌನ್ಲೋಡ್ TRAINING ಸರ್ಟಿಫಿಕೇಟ್ಸ್ ಅಂತ ಆಪ್ಷನ್ ಇದೆ. ಅಲ್ಲೊಬ್ಬ TRAINING ನೇಮ್ ಮತ್ತು ಬ್ಯಾಚ್ ಎಲ್ಲ ಸೆಲೆಕ್ಟ್ ಮಾಡಿ ನಾವು ಸರ್ಟಿಫಿಕೇಟ್ಸ್ನ ಕೂಡ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ. Thank you for watching.